ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 27/6/26. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಜೋಕುಲೇ, ನಿಕುಲು ಶರೀರೊರ್ದು ಬೇತೆಯಾದ್ ಬಾಬನ ಕೈತಲ್ ಪೋಡಾಪುಂಡು. ನಿಕುಲು ಶರೀರೊನು ಜೊತೆ ದೆತೊಂದು ಪೋಪುಲೆಕ ಇಜ್ಜಿ. ಆಯ್ನೆರ್ದಾವರ ಶರೀರೊನು ಮರತುದು ಆತ್ಮನು ತೂವೊಡು. ಪ್ರಶ್ನೆ: ನಿಕುಲು ಜೋಕುಲು ತಮ್ಮ ಆಯಸ್ಸುನು ಯೋಗ ಬಲೊರ್ದು ಜಾಸ್ತಿ ಮಲ್ಪುನ ಪುರುಷಾರ್ಥನು ದಾಯೆಗ್ ಮಲ್ಪರು? ಉತ್ತರ: ದಾಯೆ ಪಂಡ ನಿಕ್ಲೆಗ್ ಇಚ್ಛೆ ಆಪುಂಡು ಎಂಕುಲು ಬಾಬನ ಮೂಲಕ ಈ ಜನ್ಮೊಡೆ ಬಾಬರ್ದು ಮಾತೆನ್ಲ ತೆರಿಯೊನೊಡು, ಬಾಬರ್ದು ಮಾತೆನ್ಲ ಕೇನೊಡು. ಆಯ್ನೆರ್ದಾವರ ನಿಕುಲು ಯೋಗ ಬಲೊರ್ದು ತಮ್ಮ ಆಯಸ್ಸುನು ಜಾಸ್ತಿ ಮಲ್ಪುನ ಪುರುಷಾರ್ಥ ಮಲ್ಪರು. ನಿಕ್ಲೆಗ್ ಇತ್ತೆನೆ ಬಾಬರ್ದು ಪ್ರೀತಿ ತಿಕ್ಕುಂಡು. ಇಂಚಿನ ಪ್ರೀತಿ ಬೊಕ್ಕ ಇಡೀ ಕಲ್ಪೊಡೆ ತಿಕ್ಕೆರೆ ಸಾಧ್ಯ ಇಜ್ಜಿ. ಬಾಕಿ ಏರು ಶರೀರನ್ ಬುಡ್ದು ಪಿದರ್ದು ಪೋಪೆರೋ ಅಕ್ಲೆಗಾದ್ ಪನೊಡಾಪುಂಡು ಡ್ರಾಮಾ. ಅಕಲ್ನ ವಾತೇ ಪಾತ್ರ ಇತ್ತುಂಡು. ಓಂ ಶಾಂತಿ. ಜೋಕುಲು ಜನ್ಮ ಜನ್ಮಾಂತರ ಬೇತೆ ಸತ್ಸಂಗೊಲೆಗ್ ಪೋದುಲ್ಲೆರ್, ಬೊಕ್ಕ ಮುಲ್ಪಲ ಬೈದೆರ್. ವಾಸ್ತವಡು ಇಂದೆಕ್ಲ ಸತ್ಸಂಗ ಪಂದ್ ಪನೊಡಾಪುಂಡು. ಸತ್ಯವಾಯಿನ ಸಂಘ ಮಿತ್ತ್ ದೆರ್ಪುಂಡು. ಜೋಕುಲ್ನ ಮನಸ್ಸುಡು ಬರ್ಪುಂಡು ಎಂಕುಲು ಸುರುಕು ಸತ್ಸಂಗೊಲೆಗ್ ಪೋಂದಿತ್ತ, ಇತ್ತೆ ಮುಲ್ಪ ಕುಲ್ದ ರಾತ್ರಿ ಪಗೆಲ್ದ ಅಂತರ ಭಾಸಾಪುಂಡು. ಮುಲ್ಪ ಸುರು ಸುರುಕಂತೂ ಬಾಬನ ಪ್ರೀತಿ ತಿಕ್ಕುಂಡು, ಕುಡ ಬಾಬಾಗ್ ಮಸ್ತ್ ಪ್ರೀತಿ ತಿಕ್ಕುಂಡು. ಇತ್ತೆ ಈ ಜನ್ಮೊಡು ನಿಕಲ್ನ ಪರಿವರ್ತನೆ ಆವೊಂದುಂಡು. ನಿಕುಲು ಜೋಕುಲು ತೆರಿಯೊಂದರು ಎಂಕುಲು ಆತ್ಮ ಆದುಲ್ಲ, ಶರೀರತ್. ಎಂಕಲ್ನ ಆತ್ಮ ಪಂದು ಶರೀರ ಪನ್ಪುಜಿ, ಎನ್ನ ಶರೀರ ಪಂದು ಆತ್ಮನೇ ಪನಿಯರೆ ಸಾಧ್ಯ. ಜೋಕುಲ್ಲ ಸಹ ತೆರಿವರು ಜನ್ಮ ಜನ್ಮಾಂತರವಂತೂ ಆ ಸಾಧು ಸಂತ ಮಹಾತ್ಮರೆನ್ ಮಲ್ತೊಂದು ಬೈದ. ಇತ್ತೆತ್ತೆ ಫ್ಯಾಷನ್ ಆದ್ ಬುಡ್ತುಂಡು. ಸಾಯಿಬಾಬಾ, ಮೆಹರ್ ಬಾಬಾ ಅಕುಲು ಮಾತೆರ್ಲ ಸಹ ಶರೀರಧಾರಿಯಾದ್ ಬುಡ್ತೆರ್. ದೈಹಿಕ ಪ್ರೀತಿಡ್ ಸುಖ ಅಂತೂ ಉಪ್ಪುಜಿ. ಇತ್ತೆ ನಿಕುಲು ಜೋಕುಲ್ನವು ಆತ್ಮಿಕ ಪ್ರೀತಿಯಾದುಂಡು. ಮೂಲಂತೂ ನಿಕ್ಲೆಗ್ ತಿಳುವಳಿಕೆ ತಿಕ್ಕುಂಡು, ಅಲ್ಪ ಅಂತೂ ಸಂಪೂರ್ಣ ತಿಳುವಳಿಕೆ ಇಜ್ಜಂಡು. ಇತ್ತೆ ನಿಕುಲು ತೆರಿಯೊಂದರು ಬಾಬಾ ಬತ್ತದ ಎಂಕ್ಲೆಗ್ ಓದವೆರ್. ಆರು ಮಾತೆರ್ನಲ ಅಪ್ಪ ಆದುಲ್ಲೆರ್. ಸ್ತ್ರೀಯರು ಬೊಕ್ಕ ಪುರುಷರು ಮಾತೆರ್ಲ ಅಕಲ್ನಕಲ್ನ ಅಕ್ಲೆನ ಆತ್ಮ ಅಂದ್ ತೆರಿವೆರ್. ಬಾಬಲ ಸಹ ಹೇ ಜೋಕುಲೇ ಪಂದ್ ಲೆಪ್ಪುವೆರ್. ಜೋಕುಲ್ಲ ಪ್ರತ್ಯುತ್ತರ ಕೊರ್ಪೆರ್. ಇಂದು ಬಾಬಾ ಬೊಕ್ಕ ಜೋಕುಲ್ನ ಮೇಳವಾದುಂಡು. ಇಂದು ಬಾಬಾ ಜೋಕುಲ್ನ ಮೇಳ ಆತ್ಮ ಬೊಕ್ಕ ಪರಮಾತ್ಮನ ಮೇಳ ಒಂಜೇ ಸರಿ ಆಪುಂಡು ಪಂದ್ ಜೋಕುಲೆ ತೆರಿದುಂಡು. ಜೋಕುಲು ಬಾಬಾ ಬಾಬಾ ಪನೊಂದುಪ್ಪುವೆರ್. ಬಾಬಾ ಶಬ್ದ ಮಸ್ತ್ ಮಧುರವಾದುಂಡು. ಬಾಬಾ ಪಂದ್ ಪಂಡಿನ ಕೂಡಲೇ ಆಸ್ತಿ ನೆನಪುಗು ಬರ್ಪುಂಡು. ನಿಕುಲು ಎಲ್ಯಕುಲಂತೂ ಅತ್ತು. ಬಾಬನ ತಿಳುವಳಿಕೆ ಜೋಕ್ಲೆಗ್ ಮಸ್ತ್ ಬೇಗ ತೆರಿಯುಂಡು. ಬಾಬಾರ್ದು ವಾ ಆಸ್ತಿ ತಿಕ್ಕುಂಡು ಪನ್ಪುನವು ಆ ಎಲ್ಯ ಬಾಲೆಗಂತೂ ತೆರಿಯೊನ್ರೆ ಸಾಧ್ಯ ಇಜ್ಜಿ.
ಮುಲ್ಪ ನಿಕುಲು ತೆರಿಯೊಂದರ್ ಎಂಕುಲು ಬಾಬಾನ ಕೈತಲ್ ಬೈದ ಬಾಬಾಲ ತೆರಿಪಾವೆರ್ ಹೇ ಜೋಕುಲೇ ಪಂದ್. ಐರ್ದಾವರ ಇಂದೆಟ್ ಮಾತ ಜೋಕುಲು ಬತ್ತುದು ಬುಡ್ತೆರ್. ಮಾತ ಆತ್ಮಲು ಇಲ್ಲಲ್ದ್ ಇಡೆಗ್ ಪಾತ್ರನ್ ಅಭಿನಯ ಮಲ್ಪೆರೆ ಬರ್ಪೆರ್. ಏರೇರ್ ಏಪ ಪಾತ್ರನ್ ಅಭಿನಯ ಮಲ್ಪೆರೆ ಬರ್ಪೆರ್ ಪಂದ್ ಬುದ್ಧಿಡುಂಡು. ಮಾತೆರ್ನಲ ವಿಭಾಗಲು ಬೇತೆ ಬೇತೆಯಾದುಂಡು. ಅಲ್ಪೊರ್ದು ಬರ್ಪೆರ್. ಕುಡ ಕಡೆಟ್ಲ ಸಹ ಮಾತೆರ್ಲ ತಮ್ಮ ತಮ್ಮ ವಿಭಾಗಲೆಗ್ ಪೋಪೆರ್. ಇಂದು ಮಾತಲ ನಾಟಕಡ್ ನಿಗದಿಯಾದುಂಡು. ಬಾಬಾ ಏರೆನ್ಲ ಕಡಪುಡ್ಜೆರ್ ತನ್ನಾತಿಗೆ ಈ ನಾಟಕ ಮಲ್ತುದುಂಡು. ಪ್ರತಿಯೊರ್ಲ ತಮ್ಮ ತಮ್ಮ ಧರ್ಮಡ್ ಬರೊಂದುಪ್ಪೆರ್. ಬುದ್ಧನ ಧರ್ಮ ಸ್ಥಾಪನೆ ಆಯಿಜಿಂದಿತ್ತುಂಡ ಆ ಧರ್ಮದಕುಲು ಏರ್ಲ ಬರ್ಪುಜೆರ್. ಸುರು ಸುರುಕು ಸೂರ್ಯವಂಶಿ ಚಂದ್ರವಂಶಿಯರೇ ಬರ್ಪೆರ್. ಏರ್ ಬಾಬಾರ್ದ್ ಮಸ್ತ್ ಎಡ್ಡೆ ಓದುವೆರೋ ಅಕುಲೇ ನಂಬರ್ ವಾರ್ ಸೂರ್ಯವಂಶಿ ಚಂದ್ರವಂಶಡ್ ಶರೀರೊನು ದೆತೊನುವೆರ್. ಅಲ್ಪ ವಿಕಾರದ ಪಾತೆರನೇ ಉಪ್ಪುಜಿ. ಯೋಗ ಬಲೊರ್ದು ಆತ್ಮ ಒಂಜಿ ಗರ್ಭೊಡು ಪ್ರವೇಶ ಮಲ್ಪುಂಡು. ಐರ್ದ್ ತೆರಿಯುಂಡು ಎನ್ನ ಆತ್ಮ ಈ ಶರೀರೊರ್ದು ಪೋದು ಪ್ರವೇಶ ಮಲ್ಪುಂಡು. ಯಾನ್ ಆತ್ಮಲು ಯೋಗ ಬಲೊರ್ದು ಪೋದು ಈ ಶರೀರೊನು ದೆತೊನುವೆ. ಯಾನ್ ಆತ್ಮ ಈ ಶರೀರೊನು ದೆತೊನುವೆ ಪಂದ್ ಎನ್ನ ಆತ್ಮ ಇತ್ತೆ ಪುನರ್ಜನ್ಮ ಪಡೆಪುಂಡು ಪಂದ್ ಪ್ರಾಯದಕ್ಲೆಗ್ ತೆರಿಯುಂಡು. ಐನ್ ಬಾಬಲ ತೆರಿಪಾವೆರ್. ಎಂಕಲ್ನ ಕೈತಲ್ ಬಾಲೆ ಬೈದುಂಡು, ಬಾಲೆದ ಆತ್ಮ ಬರ್ಪುಂಡು ಪನ್ಪುನವು ಸಾಕ್ಷಾತ್ಕಾರ ಆಪುಂಡು. ಕುಡ ಅಕುಲ್ಲ ಸಹ ತಮ್ಮ ಬಗ್ಗೆ ತೆರಿವೆರ್. ಎಂಕುಲು ಪೋದು ನನೊಂಜಿ ಶರೀರೊಡು ಪ್ರವೇಶ ಮಲ್ಪ ಈ ವಿಚಾರಲ ಬರ್ಪುಂಡತ್ತೆ. ಅವಶ್ಯವಾದ ಅಲ್ಪದ ನಿಯಮ ಉಪ್ಪುಂಡು. ಬಾಲೆ ವಾ ಪ್ರಾಯೊಡು ಬರ್ಪುಂಡು ಪಂದ್. ಅಲ್ಪ ಅಂತೂ ಮಾತಲ ನಿಯಮಿತವಾದ್ ನಡಪುಂಡತ್ತೆ. ಅವು ಅಂತೂ ದುಂಬು ಪೋಯಿಲಕನೆ ಅನುಭವ ಆಪುಂಡು. ಮಾತಲ ತೆರಿಯುಂಡು. ಮುಲ್ಪದಂಚ 15-20 ವರ್ಷೊಡು ಬಾಲೆ ಆಪುಂಡು ಪಂದತ್. ಅಲ್ಪ 150 ವರ್ಷ ಪ್ರಾಯ ಆಪುನ ಕಾರಣ ಅಕಲ್ನ ಅರ್ಧ ವಯಸ್ಸುಗು ಒಂತೆ ದುಂಬೆ ಬಾಲೆ ಆಪುಂಡು. ದಾಯೆ ಪಂಡ ಅಲ್ಪ ಪ್ರಾಯ ಮಲ್ಲಾದುಪ್ಪುಂಡು. ಒಂಜೇ ಆಣ್ ಬಾಲೆ ಆದುಪ್ಪುಂಡು. ಐರ್ದ್ ಬೊಕ್ಕ ಪೊಣ್ಣು ಬಾಲೆ ನಿಯಮ ಪೂರ್ವಕವಾದ್ ಆಪುಂಡು. ಸುರುಕು ಆಣ್ ಬಾಲೆದ ಬೊಕ್ಕ ಪೊಣ್ಣು ಬಾಲೆದ ಆತ್ಮ ಬರ್ಪುಂಡು. ಸುರುಕು ಆಣ್ ಬಾಲೆ ಆವೊಡು ಪಂದ್ ಬುದ್ಧಿ ಪನ್ಪುಂಡು. ಸುರುಕು ಪುರುಷ ಐರ್ದ್ ಬೊಕ್ಕ ಸ್ತ್ರೀ. 8-10 ವರ್ಷ ತಡವಾದ್ ಬರ್ಪೆರ್. ದುಂಬು ಪೋಯಿಲಕನೆ ನಿಕುಲು ಜೋಕ್ಲೆಗ್ ಮಾತಲ ಸಾಕ್ಷಾತ್ಕಾರ ಆಪುಂಡು. ಅಲ್ಪದ ರೀತಿ ಪದ್ಧತಿಲು ಎಂಚ ಉಪ್ಪುಂಡು ಪನ್ಪುನ ಪೊಸ ಪ್ರಪಂಚದ ಮಾತ ಪಾತೆರೊನು ಬಾಬಾ ಕುಲ್ಲುದು ತೆರಿಪಾದ್ ಕೊರ್ಪೆರ್. ಬಾಬಾನೇ ಪೊಸ ಪ್ರಪಂಚದ ಸ್ಥಾಪನೆ ಮಲ್ಪುನಾರಾದುಲ್ಲೆರ್. ರೀತಿ ನೀತಿನ್ ಅವಶ್ಯವಾದ್ ತೆರಿಪಾವೊಂದು ಪೋಪೆರ್. ದುಂಬು ಪೋಯಿಲಕನೆ ನಲ್ಲ ಮಸ್ತ್ ತೆರಿಪಾವೆರ್. ಬೊಕ್ಕ ಅಪಗ ಸಾಕ್ಷಾತ್ಕಾರಲ ಆವೊಂದು ಪೋಪುಂಡು. ಅಲ್ಪ ಜೋಕುಲು ಎಂಚ ಜನ್ಮ ಪಡೆಪೆರ್ ಪನ್ಪುನ ದಾಲ ಪೊಸ ಪಾತೆರತ್ತ್.
ನಿಕುಲಂತೂ ಇಂಚಿನ ಸ್ಥಾನೊಗು ಪೋಪರ್. ಅಲ್ಪೊಗು ಕಲ್ಪ ಕಲ್ಪಲ ಪೋಡೆ ಆಪುಂಡು. ವೈಕುಂಠ ಅಂತೂ ಇತ್ತೆ ಕೈತಲ್ಗ್ ಬತ್ತ್ ಬುಡ್ತುಂಡು. ಇತ್ತೆಂತು ಮಸ್ತ್ ಕೈತಲ್ ಬತ್ತ್‌ದ್ ಮುಟ್ಟುದುಂಡು. ನಿಕುಲು ಏತ್ ಜ್ಞಾನ ಯೋಗಡ್ ಶಕ್ತಿಶಾಲಿ ಆವೊಂದು ಪೋಪರೋ ಆತ್ ಪ್ರತಿಯೊಂಜಿ ಪಾತೆರಲ ಸಹ ನಿಕ್ಲೆಗ್ ಕೈತಲ್ಡ್ ತೋಜುಂಡು. ಮಸ್ತ್ ಸಾರಿ ನಿಕುಲು ಪಾತ್ರೊನು ಅಭಿನಯ ಮಲ್ತುದರ್. ನಿಕ್ಲೆಗ್ ತಿಳುವಳಿಕೆ ತಿಕ್ಕುದುಂಡು. ಐನೆ ನಿಕುಲು ಜೊತೆ ದೆತೊಂದು ಪೋಪರ್. ಅಲ್ಪ ವಾ ಸಂಪ್ರದಾಯ ಉಪ್ಪುಂಡು ಪನ್ಪುನ ಮಾತೆನ್ಲ ತೆರಿಯೊಂದರ್. ಸುರುಟೇ ನಿಕ್ಲೆಗ್ ಮಾತಲ ಸಾಕ್ಷಾತ್ಕಾರವಾದಿತ್ತುಂಡು. ಆಂಡ ಆ ಸಮಯಡ್ ನಲ್ಲ ಸುರುತ ಪಾಠೊನು ಓದೊಂದುಲ್ಲರ್. ಕಡೆಟ್ಲ ನಿಕ್ಲೆಗ್ ಸಾಕ್ಷಾತ್ಕಾರ ಆಪುಂಡು. ಐನ್ ಬಾಬಾ ಕುಲ್ಲುದು ತೆರಿಪಾವೆರ್. ನಿಕ್ಲೆಗ್ ಅವು ಮಾತೆನ್ಲ ತೂಪುನ ಇಷ್ಟ ಉಂಡೆ ಮುಲ್ಪನೆ ಆಪುಂಡು. ಐನೆರ್ದಾವರ ಈ ಶರೀರ ಬೇಗನೆ ಬುಡ್ರೆ ಬಲ್ಲಿ. ಮಾತೆನ್ಲ ತೂದು ಪೋಡು ಪಂದ್ ತೆರಿವರ್. ಇಂದೆಟ್ ಆಯಸ್ಸುನು ಜಾಸ್ತಿ ಮಲ್ತೊನ್ರೆ ಯೋಗ ಬಲ ಬೋಡು. ಐನೆರ್ದಾವರ ಬಾಬಾರ್ದ್ ಮಾತೆನ್ಲ ಕೇನೊಡು ಬೊಕ್ಕ ತೂವೊಡು. ಏರ್ ಸುರುಕು ಪೋದು ಬುಡ್ಪೆರೋ ಅಕಲ್ನ ಚಿಂತೆ ಮಲ್ಪೆರೆ ಬಲ್ಲಿ. ಅವ್ವಂತೂ ನಾಟಕದ ಅವ್ವೇ ಪಾತ್ರವಿತ್ತುಂಡು. ಬಾಬಾರ್ದ್ ಹೆಚ್ಚಿನ ಪ್ರೀತಿನ್ ದೆತೊನ್ನವು ಅಕಲ್ನ ಅದೃಷ್ಟೊಡು ಇಜ್ಜಿ. ದಾಯೆ ಪಂಡ ಏತೇತ್ ನಿಕುಲು ಸೇವಾದಾರಿ ಆದುಪ್ಪರೋ ಆತ್ ಬಾಬಾಗ್ ಮಸ್ತ್ ಮಸ್ತ್ ಪ್ರಿಯ ಆದುಲ್ಲರ್. ಏತ್ ಸರ್ವಿಸ್ ಮಲ್ಪರೋ ಬಾಬಾನ ನೆನಪು ಮಲ್ಪರೋ ಆತ್ ನೆನಪು ಸ್ಥಿರವಾವೊಂದು ಪೋಪುಂಡು. ನಿಕ್ಲೆಗ್ ಮಸ್ತ್ ಮಜಾ ಉಪ್ಪುಂಡು. ಇತ್ತೆ ನಿಕುಲು ಈಶ್ವರಿ ಸಂತಾನ ಆದುಲ್ಲರ್. ಬಾಬಾ ತೆರಿಪಾವೆರ್ ನಿಕುಲು ಆತ್ಮಲು ಎನ್ನ ಕೈತಲ್ ಉಲ್ಲರತ್ತೆ. ಭಕ್ತಿಡ್ ಮುಕ್ತಿಗಾದ್ ಮಸ್ತ್ ಪರಿಶ್ರಮ ಮಲ್ಪೆರ್. ಜೀವನ್ಮುಕ್ತಿನಂತೂ ತೆರಿಯೊಂದಿಜೆರ್. ಇಂದು ಮಸ್ತ್ ಪ್ರಿಯವಾಯಿನ ಜ್ಞಾನವಾದುಂಡು. ಮಸ್ತ್ ಪ್ರೀತಿ ಉಪ್ಪುಂಡು. ಬಾಬಾ ಬಾಬಲ ಆದುಲ್ಲೆರ್, ಶಿಕ್ಷಕಲ ಆದುಲ್ಲೆರ್, ಸದ್ಗುರುಲ ಆದುಲ್ಲೆರ್. ಸತ್ಯ ಸತ್ಯ ಪರಮಾತ್ಮ ಆದುಲ್ಲೆರ್. ಆರ್ ಎಂಕ್ಲೆನ್ 21 ಜನ್ಮಗಾದ್ ಸುಖಧಾಮೊಗು ಲೆತೊಂದು ಪೋಪೆರ್. ಆತ್ಮನೇ ದುಃಖಿಯಾದುಂಡು. ಸುಖ ದುಃಖನು ಆತ್ಮನೇ ಅನುಭವ ಮಲ್ಪುಂಡು. ಪಾಪಾತ್ಮ ಪುಣ್ಯಾತ್ಮ ಪಂದ್ ಪನೊಡಾಪುಂಡು. ಇತ್ತೆ ಮಾತ ದುಃಖೊರ್ದು ಎನನ್ ಮುಕ್ತ ಆದ್ ಮಲ್ಪೆರೆ ಬಾಬಾ ಬೈದೆರ್. ಇತ್ತೆ ನಿಕುಲು ಜೋಕುಲು ಬೇಹದ್ದುಡು ಪೋಡಾಪುಂಡು. ಮಾತೆರ್ಲ ಸುಖಿಯಾದ್ ಬುಡ್ಪರ್. ಇಡೀ ಪ್ರಪಂಚನೇ ಸುಖವಾದ್ ಬುಡ್ಪುಂಡು. ನಾಟಕಡು ಏರ್ನಲ ಎಂಚಿನ ಪಾತ್ರ ಉಂಡು ಐನ್ ನಿಕುಲು ತೆರಿಯೊಂದರ್. ನಿಕುಲು ಏತೊಂಜಿ ಖುಷಿಟುಲ್ಲರ್. ಎಂಕ್ಲೆನ್ ಸ್ವರ್ಗಡು ಲೆತೊಂದು ಪೋಯೆರೆ ಬಾಬಾ ಬೈದೆರ್. ಎಂಕುಲು ಮಾತ ಆತ್ಮಲೆನ್ ಸ್ವರ್ಗಡು ಲೆತೊಂದು ಪೋಪೆರ್. ಬಾಬಾ ಧೈರ್ಯನ್ ಕೊರ್ಪೆರ್. ಮಧುರಾತಿ ಮಧುರ ಜೋಕುಲೆ, ಯಾನ್ ನಿಕ್ಲೆನ್ ಮಾತ ದುಃಖೊರ್ದು ದೂರ ಮಲ್ಪೆರೆ ಬೈದೆ. ಐನೆರ್ದಾವರ ಇಂಚಿನ ಬಾಬಾಡ ಏತೊಂಜಿ ಪ್ರೀತಿ ಇಪ್ಪುಂಡು. ಮಾತ ಸಂಬಂಧಲು ನಿಕ್ಲೆಗ್ ದುಃಖ ಕೊರ್ತುಂಡು. ಇಂದು ದುಃಖದಾಯಿ ಸಂತಾನವಾದುಂಡು. ನಿಕುಲು ದುಃಖಿಯಾವೊಂದು ದುಃಖದ ಪಾತೆರೊನು ಕೇನೊಂದು ಬೈದರ್. ಇತ್ತೆ ಬಾಬಾ ಮಾತ ಪಾತೆರೊನು ತೆರಿಪಾವೊಂದುಲ್ಲೆರ್. ನಿಕ್ಲೆಗ್ ಮಸ್ತ್ ಸಾರಿ ತೆರಿಪದೆರ್ ಬೊಕ್ಕ ಚಕ್ರವರ್ತಿ ರಾಜರಾದ್ ಮಲ್ತುದೆರ್. ಐರ್ದಾವರ ವಾ ಬಾಬಾ ಎಂಕ್ಲೆನ್ ಇಂಚಿನ ಸ್ವರ್ಗದ ಮಾಲೀಕಾದ್ ಮಲ್ಪೆರೋ ಅಕಲ್ನ ಪ್ರತಿ ಏತೊಂಜಿ ಪ್ರೀತಿ ಇಪ್ಪುಂಡು. ನಿಕುಲು ಒರಿ ಬಾಬಾನೇ ನೆನಪು ಮಲ್ಪರು. ಬಾಬಾನ ವಿನಃ ಬೇತೆ ಏರ್ನೊಟ್ಟಿಗೆಲ ಸಂಬಂಧ ಇಜ್ಜಿ. ಆತ್ಮಗ್ ತೆರಿಪಾವೊಡಾಪುಂಡು ಎಂಕುಲು ಶ್ರೇಷ್ಠ ಬಾಬಾನ ಜೋಕುಲಾದುಲ್ಲ. ಇತ್ತೆ ಎಂಚ ಎಂಕ್ಲೆಗ್ ಮಾರ್ಗ ತಿಕ್ಕುದುಂಡೋ ಕುಡ ಬೇತೆಕ್ಲೆಗ್ಲ ಸುಖದ ಮಾರ್ಗೊನು ತೆರಿಪಾವೊಡು.
ನಿಕಲೆಗ್ ಕೇವಲ ಅರ್ಧಕಲ್ಪಗಾದೇ ಅತ್ತ್ ಮುಕ್ಕಾಲು ಕಲ್ಪಗಾದ್ ಸುಖ ತಿಕ್ಕುಂಡು. ನಿಕಲ್ನ ಮಿತ್ತುಲ ಕೆಲವೆರ್ ಬಲಿಹಾರಿ ಆಪೆರ್. ದಾಯೆ ಪಂಡ ನಿಕುಲು ಸಂದೇಶೊನು ತೆರಿಪದ್ ಮಾತೆರ್ನಲ ದುಃಖೊನು ದೂರ ಮಲ್ಪುವರ್. ನಿಕ್ಲೆಗ್ ತೆರಿದುಂಡು ಈ ಬ್ರಹ್ಮಗ್ಲ ಸಹ ಈ ಜ್ಞಾನ ಪಾರಲೌಕಿಕ ಬಾಬರ್ದೇ ತಿಕ್ಕುಂಡು. ಐರ್ದ್ ಬೊಕ್ಕ ಇಂಬೆರ್ ಎಂಕಲೆಗ್ ಪರಿಚಯ ಕೊರ್ಪೆರ್. ಕುಡ ಎಂಕುಲು ಬೇತೆಕ್ಲೆಗ್ ಸಂದೇಶ ತೆರಿಪಾವ. ಬಾಬನ ಪರಿಚಯನ್ ಕೊರೊಂದು ಮಾತಾ ಜೋಕ್ಲೆನ್ ಅಜ್ಞಾನದ ನಿದ್ರೆರ್ದ್ ಜಾಗೃತ ಮಲ್ತೊಂದು ಉಪ್ಪುಲೆ. ಭಕ್ತಿಗ್ ಅಜ್ಞಾನ ಪಂದ್ ಪನೊಡಾಪುಂಡು. ಜ್ಞಾನ ಬೊಕ್ಕ ಭಕ್ತಿ ಬೇತೆ ಬೇತೆಯಾದುಂಡು. ಜ್ಞಾನ ಸಾಗರ ಬಾಬಾ ಇತ್ತೆ ನಿಕುಲು ಜೋಕ್ಲೆಗ್ ಜ್ಞಾನೊನು ಕಲ್ಪವೆರ್. ನಿಕಲ್ನ ಮನಸ್ಸುಡ್ಲ ಬರ್ಪುಂಡು ಬಾಬಾ ಪ್ರತಿ 5000 ವರ್ಷರ್ದ್ ಬೊಕ್ಕ ಬತ್ತುದು ಎಂಕ್ಲೆನ್ ಜಾಗೃತ ಮಲ್ಪುವೆರ್. ಎಂಕುಲು ಆತ್ಮ ಜ್ಯೋತಿಡ್ ನಲ್ಲ ಒಂತೆನೆ ಎಣ್ಣೆ ಉಂಡು. ಐನೆರ್ದಾವರ ಬಾಬಾ ಕುಡ ಜ್ಞಾನದ ಎಣ್ಣೆನ್ ಪಾಡ್ದ್ ದೀಪೊನು ಪೊತ್ತವೆರ್. ಏಪ ಬಾಬನ ನೆನಪು ಮಲ್ಪರೋ ಅಪಗ ಆತ್ಮರೂಪಿ ದೀಪ ಪ್ರಜ್ವಲ ಆಪುಂಡು. ಆತ್ಮೊಡು ಏರ್ದಿನಂಚಿನ ಪಾಪ ಬಾಬನ ನೆನಪುರ್ದೇ ಜಪ್ಪುಂಡು. ಇಂದೆಟೇ ಮಾಯೆದ ಲಡಾಯಿ ನಡಪುಂಡು. ಮಾಯೆ ಪದೇ ಪದೇ ಮರಪದ್ ಬುಡ್ಪುಂಡು. ಬೊಕ್ಕ ಪಾಪ ಜಪ್ಪುನ ಬದಲು ನನ ಏರೊಂದು ಪೋಪುಂಡು. ಪಂಡ ಏತ್ ಜತ್ತುದುಂಡೋ ಐರ್ದ್ಲ ಜಾಸ್ತಿ ಏರೊಂದು ಪೋಪುಂಡು. ಆಯ್ನೆರ್ದಾವರ ಬಾಬಾ ತೆರಿಪಾವೆರ್ ಜೋಕ್ಲೆ ನೆನಪು ಮಲ್ಪುಲೆ ಅಪಗ ಪಾಪ ಬುಡ್ದು ಪೋಪುಂಡು. ಇಂದೆಟ್ ಪರಿಶ್ರಮ ಉಂಡು. ಶರೀರದ ಆಕರ್ಷಣೆ ಬಲ್ಲಿ. ಆತ್ಮಾಭಿಮಾನಿಯಾಲೆ ಯಾನ್ ಆತ್ಮ ಆದುಲ್ಲೆ. ಬಾಬನ ಕೈತಲ್ ಶರೀರ ಸಹಿತವಾದ್ ಪೋಯೆರೆ ಸಾಧ್ಯ ಇಜ್ಜಿ. ಶರೀರೊರ್ದು ಬೇತೆಯಾದೇ ಪೋಡಾಪುಂಡು. ಆತ್ಮನು ತೂಪುನೆರ್ದಾವರ ಪಾಪ ಜಪ್ಪುಂಡು. ಶರೀರೊನು ತೂಪುನೆರ್ದಾವರ ಪಾಪ ಏರುಂಡು. ಕೆಲವೊಂದು ಸರಿ ಜಪ್ಪುಂಡು, ಕೆಲವೊಂದು ಸರಿ ಏರುಂಡು. ಇಂದು ನಡತೊಂದೇ ಉಪ್ಪುಂಡು. ಕೆಲವೊಂದು ಸರಿ ತಿರ್ತುಗು, ಕೆಲವೊಂದು ಸರಿ ಮಿತ್ತ್. ಇಂದು ಮಸ್ತ್ ನಾಜೂಕಾಯಿನ ಪಾತೆರ ಆದುಂಡು. ಈ ರೀತಿ ಆವೊಂದು ಆವೊಂದು ಅಂತಿಮಡು ಕರ್ಮಾತೀತ ಸ್ಥಿತಿನ್ ಪಡೆಪೆರ್. ಮುಖ್ಯವಾದ್ ಪ್ರತಿಯೊಂಜಿ ಪಾತೆರೊಡು ಕಣ್ಣುಲೆ ಮೋಸ ಮಲ್ಪುಂಡು. ಐನೆರ್ದಾವರ ಶರೀರೊನು ತೂವೊರ್ಚಿ. ಎಂಕಲ್ನ ಬುದ್ಧಿ ಶಾಂತಿಧಾಮ ಸುಖಧಾಮದ ಕಡೆ ಜೋಡಣೆಯಾದುಂಡು. ಬೊಕ್ಕ ದೈವಿ ಗುಣಕುಲೆನ ಧಾರಣೆ ಮಲ್ಪೊಡಾಪುಂಡು. ಶುದ್ಧ ಆಹಾರನು ಸೇವನೆ ಮಲ್ಪೊಡು. ದಾಯೆ ಪಂಡ ದೇವತೆಲ್ನವು ಪವಿತ್ರ ಭೋಜನವಾದುಂಡು. ವೈಷ್ಣವ ಶಬ್ದವು ವಿಷ್ಣುರ್ದು ಬೈದುಂಡು. ದೇವತೆಲು ಪಂದುಲ ಕೊಳಕು ಪದಾರ್ಥನು ತಿನ್ಪುಜೆರ್. ವಿಷ್ಣುನ ಮಂದಿರ ಉಂಡು. ವಿಷ್ಣುಗು ನರನಾರಾಯಣರು ಪಂದ್ ಪನ್ಪೆರ್. ಇತ್ತೆ ಲಕ್ಷ್ಮೀನಾರಾಯಣರಂತೂ ಸಾಕಾರಿ ಮನುಷ್ಯರಾಯೆರ್. ಐರ್ದಾವರ ಅಕ್ಲೆಗ್ ನಾಲ್ ಭುಜೊಕುಲು ಉಪ್ಪೆರೆ ಬಲ್ಲಿ. ಆಂಡ ಭಕ್ತಿ ಮಾರ್ಗಡ್ ಅಕ್ಲೆಗ್ಲ ನಾಲ್ ಭುಜೊಕುಲೆನ್ ತೋಜಿಪದೆರ್. ಇಂದೆಕ್ ಬೇಹದ್ದುದ ಅಜ್ಞಾನ ಪಂದ್ ಪನೊಡಾಪುಂಡು. ನಾಲ್ ಭುಜೊಕುಲು ಉಪ್ಪುನ ಮನುಷ್ಯರು ಉಪ್ಪೆರೆ ಸಾಧ್ಯ ಇಜ್ಜಿ ಪನ್ಪುನೆನ್ ತೆರಿಯೊನ್ನನೇ ಇಜ್ಜಿ. ಸತ್ಯಯುಗಟ್ ರಡ್ಡ್ ಭುಜತಕುಲು ಉಪ್ಪುವೆರ್. ಬ್ರಹ್ಮಗ್ಲ ರಡ್ಡ್ ಭುಜೊಕುಲುಂಡು. ಬ್ರಹ್ಮನ ಮಗಲ್ ಸರಸ್ವತಿ ರಡ್ಡ್ ಜನಲ ಸೇರ್ಸದ್ ನಾಲ್ ಭುಜೊಕುಲೆನ್ ತೋಜಿಪದೆರ್. ವಾಸ್ತವಡ್ ಸರಸ್ವತಿ ಬ್ರಹ್ಮನ ಸ್ತ್ರೀ ಅತ್ತ್, ಪ್ರಜಾಪಿತ ಬ್ರಹ್ಮನ ಮಗಳಾದುಲ್ಲೆರ್. ಏತೇತ್ ಜೋಕುಲು ದತ್ತು ಆವೊಂದು ಪೋಪೆರೋ ಆತ್ ಬ್ರಹ್ಮಗ್ ಭುಜೊಕುಲು ಹೆಚ್ಚಾವೊಂದು ಪೋಪುಂಡು. ಬ್ರಹ್ಮಗ್ 108 ಭುಜೊಕುಲು ಪಂದ್ ಪನ್ಪೆರ್. ವಿಷ್ಣು ಅತ್ತಂಡ ಶಂಕರಗ್ ಪನ್ಪುಜೆರ್. ಬ್ರಹ್ಮಗ್ ಅನೇಕ ಭುಜೊಕುಲೆನ್ ಭಕ್ತಿ ಮಾರ್ಗಡಂತೂ ಎಂಚಿನಲ ತಿಳುವಳಿಕೆ ಇಜ್ಜಿ.
ಬಾಬಾ ಬತ್ತುದು ಜೋಕುಲೆಗ್ ತೆರಿಪಾವೆರ್. ಬೊಕ್ಕ ನಿಕುಲು ಪನ್ಪರ್ ಬಾಬಾ ಬತ್ತುದು ಎಂಕ್ಲೆನ್ ಬುದ್ಧಿವಂತ ಆದ್ ಮಲ್ತುದೆರ್, ಎಂಕುಲು ಶಿವನ ಭಕ್ತರಾದುಲ್ಲ ಪಂದ್ ಪನ್ಪೆರ್. ಬಾಬಾ ಬತ್ತುದು ಎಂಕ್ಲೆನ್ ಬುದ್ಧಿವಂತ ಆದ್ ಮಲ್ತುದೆರ್, ಎಂಕುಲು ಶಿವನ ಭಕ್ತರಾದುಲ್ಲ ಎಂದು ಪನ್ಪೆರ್. ಎಡ್ಡೆ ವಿಷಯ. ನಿಕುಲು ಶಿವನ್ ದಾದಂದು ತೆರಿಯೊಂದರ್. ಇತ್ತೆ ಜೋಕುಲೆಗ್ ತೆರಿದುಂಡು ಶಿವಬಾಬಾ ಮಾತ ಆತ್ಮದ ಅಪ್ಪ ಆದುಲ್ಲೆರ್. ಐನೆರ್ದಾವರ ಆರ್ನ ಪೂಜೆ ಮಲ್ಪುವೆರ್. ಮುಖ್ಯ ಪಾತೆರೊನು ಬಾಬಾ ತೆರಿಪಾವೆರ್. ಎನನ್ ಒರಿಯನ ನೆನಪು ಮಲ್ಪುಲೆ, ಹೇ ಪತಿತ ಪಾವನ ಬತ್ತುದು ಎಂಕ್ಲೆನ್ ಪಾವನ ಮಲ್ಪುಲೆ ಪಂದ್ ನಿಕುಲೆ ಲೆಯ್ದರ್. ಪತಿತ ಪಾವನ ಸೀತಾರಾಮ ಪಂದ್ ಮಾತೆರ್ಲ ಲೆತ್ತೊಂದೇ ಉಪ್ಪುವೆರ್, ಮೊಕುಲು ಸಹ ಪನ್ಪೆರ್. ಆಂಡ ಸ್ವಯಂ ಬಾಬಾನೇ ಬತ್ತುದು ಎನಡ ಪ್ರವೇಶ ಮಲ್ಪೆರ್ ಪಂದ್ ಮೆರೆಗ್ ತೆರಿದಿಜ್ಜಂಡ್. ಏತ್ ವಿಚಿತ್ರವಾದುಂಡು ಪಂದ್ ವಿಚಾರೊಡ್ಲ ಇಜ್ಜಂಡ್. ಇಂದು ದಾದ ಆಪುಂಡು, ಯಾನ್ ಏರೆನ್ ತೂಂಡಲ ಅಕ್ಲೆಗ್ ಆಕರ್ಷಣೆ ಆವೊಂದುಂಡು ಪಂದ್ ಸುರುಕು ಆಶ್ಚರ್ಯಚಕಿತ ಆದಿತ್ತೆರ್. ಶಿವಬಾಬಾ ಆಕರ್ಷಣೆ ಮಲ್ತೊಂದಿತ್ತೆರ್. ಏರೇ ಎದುರುಡು ಕುಲ್ದಿತ್ತುಂಡಲ ಧ್ಯಾನೊಡು ಪೋದು ಬುಡೊಂದಿತ್ತೆರ್. ಅಪಗ ಇಂದು ದಾದ ಆವೊಂದುಂಡು ಪಂದ್ ಆಶ್ಚರ್ಯ ಆವೊಂದಿತ್ತುಂಡು. ಐನೆರ್ದಾವರ ಈ ಪಾತೆರೊನು ತೆರಿಯೊನ್ರೆ ಏಕಾಂತ ಬೋಡುತ್ತುಂಡು. ಅಪಗ ವೈರಾಗ್ಯಲ ಬೈದುಂಡು. ಒಲ್ಪ ಪೋಪುನಿ ಪಂದ್ ಯೋಚನೆ ಮಲ್ತುದು ಬನಾರಸ್ಗ್ ಪೋಡು ಪಂದ್ ತೀರ್ಮಾನ ಮಲ್ತೆರ್. ಇಂದು ಶಿವಬಾಬನ ಆಕರ್ಷಣೆ ಆದಿತ್ತುಂಡು. ಆ ಆಕರ್ಷಣೆ ಮೊಕುಲೆಗ್ಲ ಸಹ ಆವೊಂದಿತ್ತುಂಡು. ಐನೆರ್ದಾವರ ಈತ್ ಮಾತ ವ್ಯಾಪಾರ ವ್ಯವಹಾರನು ಬುಡ್ದು ಪಿದರ್ದು ಪೋಯೆರ್. ಪಾಪ ಅಕ್ಲೆಗ್ ಮೊಕುಲು ದಾಯೆಗ್ ಬನಾರಸ್ಗ್ ಪೋಪೆರ್ ಪಂದ್ ಎಂಚಿನ ಗೊತ್ತು. ಕುಡ ಅಲ್ಪ ಉದ್ಯಾನವನದ ಪೋದು ಉಂತಿಯೆರ್. ಅಲ್ಪ ಪೆನ್ಸಿಲ್ನ್ ಪತೊಂದು ಗೋಡೆದ ಮಿತ್ತ್ ಚಕ್ರೊನು ತಿರ್ಗಾವೊಂದಿತ್ತೆರ್ ಅತ್ತಂಡ ಚಕ್ರೊನು ಬರೆಯೊಂದಿತ್ತೆರ್. ಶಿವಬಾಬಾ ಮೇರ್ನ ಮೂಲಕ ಎಂಚಿನ ಮಲ್ಪೊಂದಿತ್ತೆರೋ ಅವು ತೆರಿಯೊಂದೇ ಇಜ್ಜಂಡ್. ರಾತ್ರೆಡ್ ನಿದ್ರೆ ಬರೊಂದಿತ್ತುಂಡು. ಅಪಗಲ ಸಹ ಒಲ್ಪನೋ ಜಾರ್ದ್ ಪೋವೊಂದಿತ್ತೆ ಪಂದ್ ಆವೊಂದಿತ್ತುಂಡು. ಕುಡ ಅಂಚನೆ ತಿರ್ತುಗ್ ಬತ್ತುದು ಬುಡೊಂದಿತ್ತೆರ್. ಎಂಚಿನಲ ಅರ್ಥ ಆವೊಂದಿಜ್ಜಂಡ್. ಸುರುಕು ಏತೊಂಜಿ ಸಾಕ್ಷಾತ್ಕಾರ ಆವೊಂದಿತ್ತುಂಡು. ಜೋಕುಲು ಕುಲ್ದು ಕುಲ್ದಿತ್ತಿಲಕನೆ ಧ್ಯಾನೊದು ಪಿದರ್ದ್ ಪೋವೊಂದಿತ್ತೆರ್. ನಿಕುಲು ಪನ್ಪರ್ ಎಂಕುಲು ಮಸ್ತ್ ತೂತನ ಐನ್ ನಿಕುಲು ಏತ್ ತೂತರ್ ಆಂಡ ನಿಕುಲು ತೂತಿಜರ್ ಪಂದ್ ಪನ್ಪರ್. ಕುಡ ಅಂತಿಮೊಡ್ಲ ಸಹ ಬಾಬಾ ಮಸ್ತ್ ಸಾಕ್ಷಾತ್ಕರಣ ಮಲ್ಪವೆರ್. ದಾಯೆ ಪಂಡ ಕೈತಲಾವೊಂದು ಪೋವೊಂದುಲ್ಲರ್. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ತಿರುಗದು ತಿಕ್ಕಿನ ಜೋಕ್ಲೆಗ್ ಪ್ರೀತಿದ ಮಾತಾಪಿತಾ ಬಾಪ್ತಾದರ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಬಾಬನ ಸಂದೇಶವನ್ನು ತೆರಿಪದು ಮಾತೆರ್ನಲ ದುಃಖನು ದೂರ ಮಲ್ಪೊಡಾಪುಂಡು. ಮಾತೆರೆಗ್ಲ ಸುಖದ ಮಾರ್ಗನು ತೆರಿಪೊಡಾಪುಂಡು. ಸೀಮಿತರ್ದು ಪಿದೈ ಬತ್ತದು ಬೇಹದ್ದುಡು ಪೋಡಾಪುಂಡು. ರಡ್ಡ್ ಅಂತಿಮದ ಮಾತ ಸಾಕ್ಷಾತ್ಕರಣ ತೂಯರೆ ಅಂಚನೆ ಬಾಬನ ಪ್ರೀತಿದ ಪಾಲನೆಯನ್ನು ಪಡೆಯರೆ ಜ್ಞಾನ ಯೋಗಡು ಶಕ್ತಿಶಾಲಿ ಆವಡು. ಬೇತೆಕ್ಲನ ಚಿಂತೆ ಮಲ್ಪಂದೆ ಯೋಗ ಬಲೊರ್ದು ತಮ್ಮ ಆಯಸ್ಸನ್ನು ಜಾಸ್ತಿ ಮಲ್ತೊನೊಡಾಪುಂಡು. ವರದಾನ ಜೋಕ್ಲಾಟಿಗೆ ಬೊಕ್ಕ ಅಟೆನ್ಷನ್ದ ಅಭಿಮಾನ ಬುರ್ದು ಬಾಬನ ಸಹಾಯಕ್ಕೂ ಪಾತ್ರ ಆಪುನಂಚಿನ ಸಹಜ ಪುರುಷಾರ್ಥಿ ಭವ. ಕೆಲವು ಜೋಕುಲು ಸಾಹಸ ದೀಪನ ಬದಲು ದ ಕಾರಣ ಅಭಿಮಾನೊಡು ಪತ್ ಬುಡ್ಪೆರ್. ಎಂಕುಲಂತೂ ಸದಾ ಪಾತ್ರರಾದುಲ್ಲ. ಬಾಬಾ ಎಂಕ್ಲೆಗ್ ಸಹಾಯ ಮಲ್ಪಂದೆ ಬೇತೆ ಏರೆಗ್ ಸಹಾಯ ಮಲ್ಪುವೆರ್. ಈ ಅಭಿಮಾನದ ಕಾರಣ ಸಾಹಸದ ವಿಧಿನ್ ಮರತ್ ಬುಡ್ಪೆರ್. ಕೆಲವೆರೆಡ ಸ್ವಯಂದ ಮಿತ್ತ್ ಗಮನ ಕೊರ್ಪುನೆಟ್ಲಾ ಅಭಿಮಾನ ಉಪ್ಪುನ ಕಾರಣ ಸಹಾಯರ್ದುಲ ವಂಚಿತ ಆದ್ ಮಲ್ತ್ ಬುಡ್ಪೆರ್. ತೆರಿವೆರ್ ಎಂಕುಲಂತೂ ಮಸ್ತ್ ಯೋಗ ಮಲ್ತುದ ಜ್ಞಾನಿ ಯೋಗಿ ಆತ್ಮ ಆದುಲ್ಲ. ಈ ಪ್ರಕಾರದ ಅಭಿಮಾನನ್ ಬುರ್ದು ಸಾಹಸದ ಆಧಾರದ ಮಿತ್ತ್ ಸಹಾಯಗ್ ಪಾತ್ರ ಆಯರ್ಡ ಸಹಜ ಪುರುಷಾರ್ಥಿ ಆಪರ್. ಸ್ಲೋಗನ್: ವಾ ವ್ಯರ್ಥ ಬೊಕ್ಕ ನೆಗೆಟಿವ್ ಸಂಕಲ್ಪ ನಡಪುಂಡು ಐನ್ ಪರಿವರ್ತನೆ ಮಲ್ಪುಲೆ, ವಿಶ್ವ ಕಲ್ಯಾಣದ ಕಾರ್ಯಡ್ ಉಪಯೋಗ ಮಲ್ಪುಲೆ. ಅಚ್ಚ, ಓಂ ಶಾಂತಿ.